Hello friends, My Style Kitchen ಗೆ ಸ್ವಾಗತ. ಚಳಿಗಾಲದಲ್ಲಿ ದೇಹವನ್ನು ಬೆಚ್ಚಗೆ ಇಡ್ತಕ್ಕಂತಹ ಆರೋಗ್ಯಕರವಾಗಿರ್ತಕ್ಕಂತಹ ರೆಸಿಪಿಯನ್ನು ನೋಡೋಣ. ತರಕಾರಿ ಬಿಸಿ ಉಪ್ಪಿನಕಾಯಿ ಅಂತ. ಇದೊಂಥರ ದಿಢೀರ್ ಉಪ್ಪಿನಕಾಯಿ ಅಂತಲೇ ಹೇಳಬಹುದು. ತುಂಬ ಹೆಲ್ದಿಯಾಗಿ ಇರುತ್ತೆ. ಹಾಗೆ ನೀವು ಇದನ್ನು ಫ್ರಿಜ್ಜಿನಲ್ಲಿ ಒಂದು ವರ್ಷಗಳ ಕಾಲ ಕೆಡದಲ್ಲೇ ಇಡಬಹುದು. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಗೆ ನೀವು ಬೇಕಾದಾಗ ಇದನ್ನು ಬಡಿಸಬಹುದು. ಹಾಗೆ ಇಲ್ಲಿ ನಾನು ಇಷ್ಟು ತರಕಾರಿಗಳನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಈ ತರಕಾರಿ ಜೊತೆಗೆ ಹೂಕೋಸು ಕೂಡ ತೊಗೊಳ್ಬೋದು, ಹಾಗೆ ಬೆಳ್ಳುಳ್ಳಿ ಕೂಡ ತಗೊಳ್ಬಹುದು, ನಿಮ್ಮ ಇಷ್ಟ. ನಾನು ಈ ಒಂದು ಮೂಲಂಗಿ ಮತ್ತು ಕ್ಯಾರೋಟ್ನ ಸಿಪ್ಪೆ ತೆಗೆದುಬಿಟ್ಟು ಈ ರೀತಿ ಹೆಚ್ಚಿ ತೊಗೊಂಡಿದ್ದೀನಿ. ಮೂಲಂಗಿ ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ, ಹಾಗೆ ಕ್ಯಾರೋಟು ಇನ್ನೂರು ಗ್ರಾಮ್ನಷ್ಟು ತೊಗೊಂಡಿದ್ದೀನಿ. ಎರಡನ್ನೂ ಕೂಡ ನಾನು ಒಂದೇ ರೀತಿ ಹೆಚ್ಚಿ ತೊಗೊಂಡಿದ್ದೀನಿ. ಹಾಗೆಯೇ ಹಸಿಮೆಣಸಿನ್ಕಾಯಿ ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ, ಹಾಗೆ ಶುಂಠಿ ಎಂಬತ್ತು ಗ್ರಾಮ್ ತೊಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿನೂ ಕೂಡ ನಾನು ಈ ಕ್ಯಾರೋಟು ಮೂಲಂಗಿ ಅಳತೆಗೆ ಹೆಚ್ಚಿ ತೊಗೊಂಡಿದ್ದೀನಿ. ಹಾಗೆ ಶುಂಠಿಯ ಸಿಪ್ಪೆಯನ್ನು ತೆಗೆದುಬಿಟ್ಟು ಈ ರೀತಿ ಸೀಳಿ ತೊಗೊಂಡಿದ್ದೀನಿ. ಈಗ ಇದನ್ನು ನಾವು ಒಂದು ಬೌಲ್ಗೆ ಹಾಕ್ಕೊಳ್ಬೇಕು. ನೀವು ಬೆಳ್ಳುಳ್ಳಿ ಹಾಕೋದಾದರೆ ಅದನ್ನು ಎರಡು ಭಾಗ ಮಾಡಿಬಿಟ್ಟು ಹಾಕ್ಕೊಳ್ಬೇಕಾಗತ್ತೆ. ಇದಕ್ಕೀಗ ಅರ್ಧ ಚಮಚ ಉಪ್ಪು ಮತ್ತು ಅರ್ಧ ಚಮಚ ಅರಿಶಿನವನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಹೀಗೇ ನೆನೆಯೋದಕ್ಕೆ ಬಿಡಬೇಕು. ಒಂದು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ಆಗ ಇದು ನೀರನ್ನು ಬಿಟ್ಕೊಳ್ಳುತ್ತೆ. ಒಂದು ಗಂಟೆ ಆದಮೇಲೆ ಇದು ನೀರು ಚೆನ್ನಾಗಿ ಬಿಟ್ಕೊಂಡಿರತ್ತೆ. ಈಗ ನೀರನ್ನು ಶೋಧಿಸ್ಕೊಳ್ಬೇಕು. ಹಾಗೆ ನಾವು ಈ ಸ್ಟ್ರೈನರ್ನಲ್ಲೇ ಜರಡಿನಲ್ಲೇ ಈ ಒಂದು ತರಕಾರಿಯನ್ನು ಒಂದು ಹತ್ತು ನಿಮಿಷ ಹೀಗೆ ಬಿಡಬೇಕು. ಆಗ ಅದರ ನೀರು ಸಂಪೂರ್ಣವಾಗಿ ಬಸ್ತು ಹೋಗುತ್ತೆ. ನೋಡಬಹುದು, ನೀರನ್ನು ನಾವು ಉಪಯೋಗಿಸೋ ಅವಶ್ಯಕತೆ ಇಲ್ಲ. ಈ ತರಕಾರಿಯನ್ನು ಮಾತ್ರ ಅಗಲವಾಗಿರ್ತಕ್ಕಂತಹ ತಟ್ಟೆಗೆ ಹಾಕ್ಕೊಳ್ಬೇಕು. ಇದನ್ನು ಈ ರೀತಿ ಹರಡಿಬಿಟ್ಟು ತುಂಬ ಬಿಸಿಲಲ್ಲಿ ಒಂದು ದಿವಸ ಒಣಗಿಸಿದ್ರೆ ಸಾಕು. ಬಿಸಿಲು ಕಮ್ಮಿ ಇತ್ತು ಅಂದರೆ ಎರಡು ಬಿಸಿಲು ಒಣಗಿಸ್ಕೊಳ್ಬೇಕಾಗತ್ತೆ. ಇದು ಚೆನ್ನಾಗಿ ಒಣಗಿದಷ್ಟು ಕೂಡ ಇದು ಚೆನ್ನಾಗಿ ಬಾಳಿಕೆ ಬರುತ್ತೆ ಉಪ್ಪಿನಕಾಯಿ. ನೋಡಬಹುದು, ಇದು ತುಂಬ ಚೆನ್ನಾಗಿ ಈಗ ಒಣಗಿದೆ. ಇದಕ್ಕೆ ನಾನು ಕೆಲವೊಂದು ಮಸಾಲೆಗಳನ್ನು ತಗೊಂಡಿದ್ದೀನಿ. ಎರಡು ರೀತಿಯ ಸಾಸಿವೆ ತಗೊಂಡಿದ್ದೀನಿ. ಒಂದು ಬಿಳಿ ಸಾಸಿವೆ, ಇದು ಎರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಕರಿ ಸಾಸಿವೆ ಮೂರು ಟೇಬಲ್ ಸ್ಪೂನ್ನಷ್ಟು ತೊಗೊಂಡಿದ್ದೀನಿ. ಇದನ್ನು ಹಳದಿ ಸಾಸಿವೆ ಅಂತಲೂ ಕೂಡ ಹೇಳ್ತಾರೆ. ಹಾಗೆಯೇ ಮೆಂತ್ಯ ಕಾಲು ಚಮಚದಷ್ಟು ತೊಗೊಂಡಿದ್ದೀನಿ. ಹಾಗೆ ಕಾಳು ಮೆಣಸು ಅರ್ಧ ಚಮಚ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಒಂದು ಚಮಚ ಕೂಡ ತೊಗೊಳ್ಬಹುದು. ಜೀರಿಗೆ ಒಂದು ಚಮಚ, ಹಾಗೆ ಸೋಂಪಿನ ಕಾಳು ಒಂದು ಚಮಚ ತೊಗೊಂಡಿದ್ದೀನಿ. ನಿಮಗೆ ಸೋಂಪಿನ ಕಾಳಿನ ಫ್ಲೇವರ್ ಇಷ್ಟ ಆಗಲಿಲ್ಲ ಅಂದರೆ ಸ್ಕಿಪ್ ಮಾಡಬಹುದು. ಮೊದಲು ನಾನು ಪ್ಯಾನನ್ನು ಬಿಸಿ ಮಾಡ್ಕೊಳ್ಬೇಕು. ಬಿಸಿ ಮಾಡಿಕೊಂಡು ಉರಿಯನ್ನು ಕಡಿಮೆ ಮಾಡಿಕೊಂಡು ಮೆಂತ್ಯವನ್ನು ಮೊದಲು ಹುರ್ಕೊಳ್ಬೇಕು. ಯಾಕಂದರೆ ಮೆಂತ್ಯ ಸರಿಯಾಗಿ ಹುರಿಲಿಲ್ಲ ಅಂದರೆ ಲೋಳೆ ಲೋಳೆ ಆಗಿಬಿಡತ್ತೆ, ಹಾಗೆ ಕಹಿ ಕೂಡ ಆಗಿಬಿಡತ್ತೆ. ಆದ್ದರಿಂದ ಮೊದಲು ಮೆಂತ್ಯವನ್ನು ಹುರ್ಕೊಂಡು ಆಮೇಲೆ ಉಳಿದಿರ್ತಕ್ಕಂತಹ ಮಸಾಲೆಗಳನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಸಣ್ಣ ಉರಿನಲ್ಲೇ ಇದು ಗಮ್ ಅಂತ ವಾಸನೆ ಬರೋ ತನಕ ಹುರ್ಕೊಳ್ಬೇಕು.
ಇದು ಹುರಿದಾದ್ಮೇಲೆ ಮೆ ಆರುತ್ತೆ ಸಂಪೂರ್ಣವಾಗಿ. ಸಂಪೂರ್ಣವಾಗಿ ಆರಿದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಇದನ್ನು ತರತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. ಜಾಸ್ತಿ ನುಣ್ಣಗೆ ಪುಡಿ ಮಾಡ್ಕೊಳ್ಬಾರ್ದು. ಹಾಗೆ ಇದ್ರ ಜೊತೆಗೆ ಇಷ್ಟು ಸಾಮಗ್ರಿಗಳನ್ನು ತೊಗೊಂಡಿದ್ದೀನಿ. ಬ್ಯಾಡಗಿ ರೆಡ್ ಚಿಲ್ಲಿ ಒಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇದು ಖಾರ ಕಮ್ಮಿ ಇರುತ್ತೆ, ಆದರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಅಚ್ಚ ಖಾರದ ಪುಡಿ ಖಾರ ಇರ್ತಕ್ಕಂತಹದ್ದು ಕೂಡ ತೊಗೊಂಡಿದ್ದೀನಿ. ನೀವು ಕೂಡ ಈ ಒಂದು ಮೆಣಸಿನಕಾಯಿನ ನಿಮ್ಮ ರುಚಿಗೆ ತಕ್ಕಾಗ ಹೆಚ್ಚು ಕಡಿಮೆ ಮಾಡ್ಕೊಳ್ಬಹುದು. ಹಾಗೆ ಇಂಗು ತೊಗೊಂಡಿದ್ದೀನಿ. ಆಂಚೂರ್ ಪೌಡರ್ ಒನ್ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಅರಿಶಿನ ಕಾಲು ಚಮಚ ತೊಗೊಂಡಿದ್ದೀನಿ. ಮೊದಲು ಈ ಎಲ್ಲ ಸಾಮಗ್ರಿಗಳನ್ನು ಅಗ್ಲವಾಗಿರ್ತಕ್ಕಂತಹ ಒಂದು ಬೇಸನ್ಗೆ ಹಾಕ್ಕೊಳ್ಬೇಕು. ಹಾಗೆಯೇ ಆಂಚೂರ್ ಪೌಡರ್ ನಿಮ್ಮ ರುಚಿಗೆ ತಕ್ಕ ಹಾಗೆ ನೀವು ಜಾಸ್ತಿ ಹಾಕ್ಕೊಳ್ಬಹುದು. ಈಗ ಒಂದು ಒನ್ ಟ್ವೆಂಟಿ ಫೈವ್ ಎಮ್ ಎಲ್ನಷ್ಟು ನಾನು ಕಡಲೆಕಾಯಿ ಎಣ್ಣೆಯನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಸಾಸಿವೆ ಎಣ್ಣೆ ಕೂಡ ತೊಗೊಳ್ಬಹುದು ಅಥವಾ ಕೊಬ್ಬರಿ ಎಣ್ಣೆ ಕೂಡ ತೊಗೊಳ್ಬಹುದು. ಇದನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಹೇಗೆ ಕಾಯಿಸ್ಕೊಳ್ಬೇಕು ಅಂದರೆ ಹೊಗೆ ಬರಬೇಕು ಇದರಲ್ಲಿ, ಅಷ್ಟು ಚೆನ್ನಾಗಿ ಇದನ್ನು ಕಾಯಿಸ್ಕೊಳ್ಬೇಕು. ನೋಡಬಹುದು, ಈಗ ಇದು ಹೊಗೆ ಬರ್ತಾ ಇದೆ. ಈಗ ಸ್ಟೌವ್ನ ಆಫ್ ಮಾಡಿಬಿಟ್ಟು ಎರಡು ನಿಮಿಷ ಇದನ್ನು ಹೀಗೆ ಬಿಡಬೇಕು, ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಆರಿದ್ಮೇಲೆ ಗ್ರ್ಯಾಜುವಲ್ಲಾಗಿ ಒಂದು ಚಮಚ ತೊಗೊಂಡು ನಾವು ಈ ಎಲ್ಲ ಮಸಾಲೆಗಳ ಮೇಲೆ ಹಾಕ್ಕೊಳ್ತಾ ಬರಬೇಕು. ನಾವು ತುಂಬ ಬಿಸಿ ಇರುವಾಗಲೇ ಹಾಕಿಬಿಟ್ರೆ ಈ ಮಸಾಲೆ ಎಲ್ಲ ಸುಟ್ಟು ಹೋಗಿಬಿಡತ್ತೆ. ಆದ್ದರಿಂದ ಒಂದು ಎರಡು ಮೂರು ನಿಮಿಷ ವೆಯ್ಟ್ ಮಾಡಿದ್ಮೇಲೆ ನಾವು ಈ ರೀತಿ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ನಾನೀಗ ಖಾರಕ್ಕೆ ಮತ್ತು ಇಂಗು ಅರಿಶಿನದ ಮೇಲೆ ಮಸಾ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಈಗ ಈ ಮಸಾಲೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಆಲ್ರೆಡಿ ನಾವು ಈ ಮಸಾಲೆಯನ್ನು ಒಂದು ಸರ್ತಿ ಹುರ್ಕೊಂಡಿದ್ದೀವಿ. ಆದ್ದರಿಂದ ಸ್ವಲ್ಪ ಹೊತ್ತು ಬಿಟ್ಟು ನಾನು ಈ ಒಂದು ಮಸಾಲೆಗೆ ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆಯನ್ನು. ಈಗ ಈ ಮಸಾಲೆಯನ್ನೆಲ್ಲ ಎಣ್ಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆಯೇ ಇದನ್ನು ಆರೋದಕ್ಕೆ ಬಿಡಬೇಕು. ಎಣ್ಣೆ ಸಂಪೂರ್ಣವಾಗಿ ಆರ ಆರಬೇಕು. ಎಣ್ಣೆ ಆರಿದ ಮೇಲೆ ನಾವು ಇದಕ್ಕೆ ತರಕಾರಿಯನ್ನು ಹಾಕ್ಕೊಳ್ಬೇಕು. ಹಾಗೆ ಉಳಿದಿರ್ತಕ್ಕಂತಹ ಎಣ್ಣೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆಂಚೂರ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ರುಚಿಗೆ ತಕ್ಕ ಹಾಗೆ ಹಾಕ್ಕೊಳ್ಬಹುದು. ಹಾಗೆ ಉಪ್ಪನ್ನು ಕೂಡ ನಿಮ್ಮ ರುಚಿಗೆ ತಕ್ಕ ಹಾಗೆ ಹಾಕ್ಕೊಳ್ಬಹುದು. ಈಗ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ಅಕಸ್ಮಾತ್ ನಿಮಗೇನಾದರೂ ಉಪ್ಪು ಹುಳಿ ಬೇಕು ಅಂದರೆ ಹಾಕ್ಕೊಳ್ಬೋದು. ಹಾಗೆ ನೀವು ಹುಣಸೆಕಾಯಿ ರಸ ಕೂಡ ಹಾಕ್ಕೊಳ್ಬೋದು ಹುಳಿಗೆ. ಹಾಗೆ ನಿಂಬೆಹಣ್ಣಿನ ರಸ ಕೂಡ ಹಾಕ್ಕೊಳ್ಬಹುದು ಅಥವಾ ಮಾವಿನಕಾಯಿ ರಸ ಕೂಡ ಹಾಕ್ಕೊಳ್ಬಹುದು. ನನಗೆ ಇಲ್ಲಿ ಉಪ್ಪು ಕಮ್ಮಿ ಅನ್ನಿಸ್ತು, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ನಮ್ಮ ಉಪ್ಪಿನಕಾಯಿ ರೆಡಿಯಾಗಿದೆ. ಹಾಗೆ ಎಣ್ಣೆಯನ್ನು ಕೂಡ ನೀವು ಕಾಲು ಲೀಟ್ರ್ ಇನ್ನೂ ಜಾಸ್ತಿ ಹಾಕ್ಕೊಳ್ಬಹುದು. ಎಣ್ಣೆ ಜಾಸ್ತಿ ಹಾಕಿದಷ್ಟು ತರಕಾರಿ ಉಪ್ಪಿನಕಾಯಿ ಕೆಡೋದಿಲ್ಲ. ಎಣ್ಣೆ ಆ ಉಪ್ಪಿನಕಾಯಿನ ಕೆಡದೇ ಇರೋ ಹಾಗೆ ಕಾಪಾಡುತ್ತೆ. ನೋಡೋದ್ರಲ್ಲ ಎಷ್ಟು ಈಸಿಯಾಗಿ ಒಂದು ಉಪ್ಪಿನಕಾಯಿಯನ್ನು ಮಾಡಬಹುದು ಅಂತ. ಆದಷ್ಟು ಇದನ್ನು ಗಾಜಿನ ಬಾಟ್ಲಿಗೆ ಹಾಕಿಟ್ಟರೆ ತುಂಬ ಫ್ರೆಶ್ ಆಗಿ ಇರುತ್ತೆ. ನೀವು ಸಹ ಈ ರೆಸಿಪಿಯನ್ನು ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.